ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to the channel Anu vlog in Kannada. S ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ದಿನ ನಾವು ಮಕ್ಕಳನ್ನು ಕರ್ಕೊಂಡು ಬಂದಿರುವಂಥದ್ದು ಉಗ್ರ ನರಸಿಂಹ ಅನ್ನೋ ಒಂದು ಮೂವಿಗೆ.
ಸಿನಿಮಾ ಅನ್ನೋದಕ್ಕಿಂತ ಸಖತ್ತಾಗಿದೆ. ಫಿಲಮ್ ಅನ್ನೋದಕ್ಕಿಂತ ಹೆಚ್ಚಾಗಿ ಪೌರಾಣಿಕ ಕತೆ ಅಂತಲೇ ಹೇಳ್ಬೋದು.
ಹೌದು ಹೌದು.
ಭಾಳ ಚೆನ್ನಾಗಿ ಮಾಡಿದ್ದಾರೆ. ನಿಜವಾಗ್ಲೂ ಕನ್ನಡಿಗರೆಲ್ಲರೂ ಹೋಗಿ ನೋಡುವಂತಹ ಸಿನಿಮಾ. ಯಾಕೆ ಅಂತ ಹೇಳಿದ್ರೆ ಕನ್ನಡದಲ್ಲಿ ಇಂಥ ಮೂವಿ ಬಂದಿದೆ ಅಂದರೆ ನಿಜವಾಗ್ಲೂ ಖುಷಿ ಪಡುವಂತಹ ವಿಷಯನೇ.
ನಿಜವಾಗ್ಲೂ ಎಷ್ಟು ಹೌಸ್ಫುಲ್ ಇತ್ತು ಅಂತ ಅಂದರೆ ಸಿಕ್ಕಾಪಟ್ಟೆ ಹೌಸ್ಫುಲ್ ಇತ್ತು.
ನಿನ್ನ ವ್ಯೂವರ್ ಎಲ್ಲ ಬಂದಿದ್ರು.
ಸುಮಾರು ಜನ ಸಿಕ್ಕಿದ್ರು, ಬಂದು ಸೆಲ್ಫೀಸ್ ತೊಗೊಂಡ್ರು. ಬಟ್ ಮೋರ್ ಓವರ್ ನಿಜವಾಗ್ಲೂ ನಮ್ಮ ಹಿಂದೂ ಧರ್ಮದವ್ರು ಎಲ್ಲರೂ ಕೂಡ ಒಂದ್ಸತಿ ತಮ್ಮ ಮಕ್ಕಳಿಗೆ ನಮ್ಮ ಪೌರಾಣಿಕ ಕತೆಗಳನ್ನು ತೋರಿಸ್ಲಿಕ್ಕೆ ಈ ಮೂವಿಗೆ ಖಂಡಿತವಾಗ್ಲೂ ಕರ್ಕೊಂಡೋಗಿ. ನಾನಿಲ್ಲೇ ವೆಂಕಟೇಶ್ವರ ಥಿಯೇಟ್ರಿಗೆ ಹೋಗಿದ್ದಿದ್ದು. ಇದು ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ. ನಿಮಗೆ ನನ್ನ ರೆಗ್ಯುಲರ್ ಫಾಲೋವರ್ಸ್ ಆದರೆ ನಿಮ್ಗೆ ಗೊತ್ತಿರುತ್ತೆ, ನಾನಂತೂ ಸಿಕ್ಕಾಪಟ್ಟೆ ಕಾರ್ಟೂನನ್ನು ಇಷ್ಟಪಡ್ತೀನಿ. ಹಾಗೆ ಅನಿಮಲ್ಸ್ದು, ಅದರಲ್ಲೂ 3D movie ಇದು ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು.
ಅದರಲ್ಲೂ 3D movie ಇದು.
ಖಂಡಿತವಾಗ್ಲೂ ಹೋಗಬೇಕು ಎಲ್ಲರೂ, ನಿಮ್ಮ ನಿಮ್ಮ ಮಕ್ಕಳನ್ನ ಕರ್ಕೊಂಡೋಗಿ. ಸರ್ ಮೂವಿ
ಭಾರಿ ಚೆನ್ನಾಗಿದೆ. ಅದರಲ್ಲೂ ಲಾಸ್ಟ್ದು ಏನು ಸೀನ್ ಇದೆ,
ಸಖತ್ತಾಗಿ ಮಾಡಿದಾರಲ್ಲ,
ಸಖತ್ತಾಗಿ ಮಾಡಿದ್ದಾರೆ, ರಿಯಾಲಿಟಿಕ್ ಆಗಿ ಮಾಡಿದ್ದಾರೆ.
ಹೌದೌದು. ನಿಂತ್ಕೊ ಇಲ್ಲಿ ದೀಕ್ಷಮ್ಮ. ಓಯ್ ದೀಕ್ಷಾ, ನಿಂತ್ಕೊ. ಏನನ್ನಿಸ್ತು?
ಭೂಮಾತೆ, ಭೂದೇವಿ.
ಚೆನ್ನಾಗಿದ್ಯಾ? ಏನರ್ಥ ಆಯಿತು?
ನಾನು ಈ ಮೂವಿನ ಎಲ್ರಿಗಿಂತ ಮುಂಚೆ
ನೋಡಿದ್ಯಾ? ಆದರೂ ಥಿಯೇಟ್ರ್ ಕರ್ಕೊಂಬಂದು ನೋಡಿಸ್ತಲ್ಲ, ಏನನ್ನಿಸ್ತು ಚಿನ್ನ? ನಿಂಗೆ ಇಷ್ಟ ಆಯ್ತಪ್ಪ? ಹೇಳು. ಓಂ ನಮೋ ಭಗವತೆ ವಾಸುದೇವಾಯ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಸಿಕ್ಕಿದ್ರು, ಅವ್ರನ್ನ ಮಾತಾಡ್ಸೋಣ ಬನ್ನಿ. ಇತ್ತಪ್ಪ ಮೂವಿ?
ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿತ್ತಲ್ಲ?
ತುಂಬಾ ಚೆನ್ನಾಗಿತ್ತು.
ಎಲ್ಲ ನಮ್ಮ ಹಿಂದೂಗಳು ಬಂದು ನೋಡಬೇಕು, ತಮ್ಮ ಮಕ್ಕಳಿಗೆ ತೋರಿಸ್ಬೇಕು.
ಹೌದು ಹೌದು. ಹೌದು, ಅದು ವೆರಿ ಇಂಪಾರ್ಟೆಂಟ್.
ಅಲ್ಲ? ಹೌದು.
ಹೆಂಗ ಅನಿಸ್ತು ಅಂದ್ರೆ
ಜುಮ್ ಅನ್ಸ್ತಲ್ಲ?
ಜುಮ್ ಅನಿಸ್ತಾ ಇತ್ತು ನಿಜವಾಗ್ಲೂ. ನಮ್ ಕಣ್ಮುಂದ್ 3D ಬೇರೆ ಅಲ್ವಾ, ನಮ್ ಕಣ್ಮುಂದೆನೆ ಬಂತೇನೋ ಅಂತ ಅನಿಸ್ತು.
ಹೌದು ಹೌದು, ಕಣ್ಮುಂದೆನೆ ಬಂದಂತ ಮಾಡ್ದಂಗೆ ಅನ್ಸ್ತು. ಎಸ್, ಡೆಫಿನೆಟ್ಲಿ ಎಲ್ಲ ನಮ್ಮ ಹಿಂದೂಗಳು ಖಂಡಿತವಾಗ್ಲೂ ತಮ್ಮ ಮಕ್ಕಳನ್ನ ಕರ್ಕೊಂಡು ಬಂದು ತೋರಿಸ್ಬೇಕು. ಸುಮಾರು ಜನ ಗೊತ್ತಿರಲ್ಲ ಏನೇನು ನಡೀತು, ಇತಿಹಾಸಗಳ ಬಗ್ಗೆ ಏನು ಗೊತ್ತಿರಲ್ಲ. ಅಂಥವ್ರಿಗೆ ನಿಜವಾಗ್ಲೂ ತುಂಬ ಒಳ್ಳೆ ಮೂವಿ, ಖಂಡಿತ ಒಮ್ಮೆ ಬನ್ನಿ. And one of my subscribers <laughs> JP ನಗರದಿಂದ ಬಂದರು. ಬಂದ ತಕ್ಷಣ ನಾನು ಐಡೆಂಟಿಫೈ ಮಾಡಿ ಮಾತಾಡ್ಸಿದ್ರು. Your good name? Spoorthi. Spoorthi, okay. So nice of you ಮಾ, thank you.
Thank you so much, all the best.
Thank you.
This fashion ಇನ್ನ ಫೇಮಸ್ ಆಗ್ಲಿ.
Thank you so much. So movie ಎಲ್ಲ ಮುಗಿಸ್ಕೊಂಡು ಬಂದು ರಾತ್ರಿ ಮಲಗಿದ್ದೆ ಲೇಟ್ ಆಯಿತು. ಇವಾಗ ಬೆಳಗ್ಗೆ ಎದ್ದು ಹುಡುಗರನ್ನೆಲ್ಲ ಕಳಿಸಿ ಈಗ ಕೂತಿದ್ದೀವಿ ಗಂಡ ಹೆಂಡ್ತಿ.
ಆವಾಗ ಶೇವಿಂಗ್ ಮಾಡಿರಲಿಲ್ಲ, ಇವಾಗ ಶೇವಿಂಗ್ ಮಾಡಿಬಿಟ್ಟಿದ್ದೀನಿ ನೋಡಿ.
ಎಸ್, ಏನನ್ನಿಸ್ತು ಸುನಿ ಮೂವಿ?
ಭಾಳ ಚೆನ್ನಾಗಿದೆ. ಎಲ್ಲರೂ ಪ್ರತಿಯೊಬ್ಬರು ನೋಡಲೇಬೇಕಾದಂಥ ಮೂವಿ.
ಮೂವಿ.
ನಾರ್ಮಲಿ ನಾವು ಎಲ್ಲ ತುಂಬಾ ಬ್ಯುಸಿ ಇದ್ದೀವಿ ಈ ಟೈಮಲ್ಲಿ, ಆದರೂ ಕೂಡ ಅದನ್ನು ಮೀರಿ ಪಿಕ್ಚರ್ನ ನೋಡ್ಕೊಂಡು ಬಂದಿದ್ದೀವಿ ಅಂದರೆ ಅರ್ಥ ಮಾಡ್ಕೊಳ್ಳಿ.
ಹೌದು,
ಎಲ್ಲರೂ ಕೂಡ ದಯವಿಟ್ಟು ಮಿಸ್ ಮಾಡದೆ ನೋಡಿ,
ನಿಮ್ಮ ನಿಮ್ಮ ಹತ್ರದ ಥಿಯೇಟ್ರ್ಗಳಲ್ಲೇ ಹೋಗಿ ನೋಡ್ಕೊಂಬನ್ನಿ, ನೋ ಪ್ರಾಬ್ಲಮ್. ಇಲ್ಲೇ ಹೋಗ್ಬೇಕು ಅಲ್ಲೇ ಹೋಗ್ಬೇಕು ಅಂತ ಏನಿಲ್ಲ.
ಭಾಳ ಚೆನ್ನಾಗಿದೆ.
ನನಗೆ ದೀಕ್ಷಿತಾ ಹೇಳಿದ್ದು, ಮಮ್ಮಿ ಸಿಕ್ಕಾಪಟ್ಟೆ ಹಿಂಸೆ ಕೊಟ್ಲು, ನನಗಿಷ್ಟ ಆಗತ್ತೆ ಅಂತ ಆ ಮೂವಿ ಕರ್ಕೊಂಡು ಹೋಗಿರೋದು. ಏನು ಟಿಕೆಟ್ ಎಷ್ಟು ಅಂತ ಹೇಳಿದ್ದು ಗೊತ್ತಾ ನನಗೆ ದೀಕ್ಷಾ? ಮಮ್ಮಿ 100 ರೂಪಾಯಿ ಮಮ್ಮಿ ಅಷ್ಟೇ ಟಿಕೆಟು.
ಇವಾಗ ಮಲ್ಟಿಪ್ಲೆಕ್ಸಲ್ಲೆಲ್ಲ ಕರ್ನಾಟಕ ಗೌರ್ಮೆಂಟ್ ಏನಂತ ಮಾಡಿದೆ ಅಂದರೆ ಮೋರ್ ದೆನ್ 200 ರುಪೀಸ್ಗಿಂತ ಜಾಸ್ತಿ ಟಿಕೆಟ್ ತಗೊಳಂಗಿಲ್ಲ ಟಿಕೆಟ್ಗೆ ಅಂತ ಹೇಳಿದೆ.
ಓಕೆ, ಬಟ್ ಇವಳು ಏನು ಹೇಳಿದ್ದು ಗೊತ್ತಾ ದೀಕ್ಷಾ, ಸುಮ್ಮನೆ ಖರ್ಚು ಸುಮ್ಮನಿರೋ ಮಗಳೇ ಅಂದರೆ, ಮಮ್ಮಿ ಇಲ್ಲ ಮಮ್ಮಿ ಬರೀ 100 ರೂಪಾಯಿ ಅಂತ ಹೇಳ್ಬಿಟ್ಟು ಸ್ನ್ಯಾಕ್ಸ್ಗೆ ಎಲ್ಲದಕ್ಕೂ ಸೇರಿ 1000 ರುಪೀಸ್ ಇಸ್ಕೊಂಡು ಕಳ್ಳಿ ನನಗೆ ಎಷ್ಟು 150 ಅಲ್ಲ, 150.
150 ರುಪೀಸ್.
ಬಟ್ ತುಂಬ ಚೆನ್ನಾಗಿದೆ.
ಭಾಳ ಚೆನ್ನಾಗಿದೆ.
ಹಳೆ ಕಾಲದಲ್ಲಿ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಅವ್ರು ಮಾಡಿದರು.
ಅವ್ರದ್ದು ಡೈಲಾಗ್ಗಳು, ರಾಜ್ಕುಮಾರ್ ಅವ್ರದ್ದು ಡೈಲಾಗು ಮತ್ತು ಆ್ಯಕ್ಟಿಂಗೇ ಬೇರೆ.
ಬೇರೆ, ಹೌದು, ಇದು ಬೇರೆ,
ಇದು ಬಂದು ಈ ಜನ್ರೇಷನ್ಗೆ ತಕ್ಕನಾಗಿ ಫಿಲಮ್ ಮಾಡಿದ್ದಾರೆ, ಭಾರಿ ಚೆನ್ನಾಗಿ ಮಾಡಿದ್ದಾರೆ.
ತಕ್ಕನಂಗಿದೆ, ಸಕ್ಕದಾಗಿದೆ.
ದಯವಿಟ್ಟು ಎಲ್ಲರೂ ಹೋಗಿ ನೋಡ್ಕೊಂಡು ಬನ್ನಿ. ಇದು ಒಂದು ಪಾರ್ಟು ಅದರಲ್ಲೇ ಹೇಳಿದ್ದಾರೆ, ನೆಕ್ಸ್ಟ್ ಪಾರ್ಟ್ ಕಮಿಂಗ್ ಸೂನು. ಎರಡೆರಡು ವರ್ಷಕ್ಕೆ ಒಂದೊಂದು ಮೂವಿ ತೆಗಿತಾರಂತೆ.
ಹೌದು, ಬಟ್ ಹೌದು,
ಹೊಂಬಾಳೆ ಫಿಲಮ್ಸ್ ಅವ್ರದ್ದು ಮೂವಿ, ಅವ್ರು ಭಾರಿ ಚೆನ್ನಾಗಿ ತೆಗಿತಾರೆ ಮೂವಿನ. ಸೊ ಎಲ್ಲರೂ
ಯಶ್ ಅವ್ರದ್ದು ಮೂವಿ ಅವರೇ ಅಲ್ವಾ ತೆಗ್ದಿದ್ದು?
KGFನು ಅವರೇ ತೆಗೆದಿದ್ದು.
KGF
ಸೊ ದಯವಿಟ್ಟು ಎಲ್ಲರೂ ನೋಡ್ಕೊಂಡು ಬನ್ನಿ. ನಮ್ಮಲ್ಲಿ ಸ್ಯಾರಿ ಹಬ್ಬ ಇನ್ನೇನು ಹತ್ತತ್ರ ಎಂಡಿಂಗಿಗೆ ಬರ್ತಾ ಇದೆ.
ಎಂಡಿಂಗ್ ಬರ್ತಾ ಇದೆ.
ಸುಮಾರು ಕಸ್ಟಮರು ದಯವಿಟ್ಟು ನಾವು ಈ ವಾರ ಹಬ್ಬ ಮಾಡ್ತಾ ಇಲ್ಲ, ಮುಂದಿನ ವಾರಕ್ಕೆ ವರೆಗೂ ಎಕ್ಸ್ಟೆಂಡ್ ಮಾಡಿ ಅಂತ ಹೇಳ್ತಿದ್ದಾರೆ.
ಸಿಕ್ಕಾಪಟ್ಟೆ ಜನ ಮೆಸೇಜ್ ಮಾಡ್ತಿದ್ದಾರೆ ನನಗೆ.
ಮತ್ತು ಬಂದವರನ್ನು ತುಂಬ ಜನ ಕೇಳ್ತಿದ್ದಾರೆ.
ಹೌದು,
ಸೊ ನೋಡೋಣ, ಅದನ್ನು ಯೋಚನೆ ಮಾಡ್ತಾ ಇದ್ದೀವಿ.
ಯೋಚನೆ ಮಾಡ್ತೀವಿ. ಎಸ್, ಸ್ಯಾರಿ ಹಬ್ಬದಲ್ಲಿ ಏನೆಲ್ಲ ಇರುತ್ತೆ ಅಂತ ಹೇಳ್ಬಿಡೋಣ ಸುನಿ. ಹಾಗೆ
ಹಾಂ, ಮತ್ತು ಚೀಟಿ ನಡೀತಿದೆ. ವರ್ಷ ಪೂರ್ತಿ ಎಲ್ಲರೂ ಒಂದೇ ಸತಿ ದುಡ್ಡನ್ನ ಹಾಕೋಕ್ಕಾಗದೇ ಇರೋರು ಏನೊಂದು ಚೀಟಿ. ಸೊ ಚೀಟಿನೂ ನೀವು ಹಾಕೋಬೋದು. ಒಂದೇ ಸರಿ ದುಡ್ಡು ಕಟ್ಟೋದು ಎಲ್ಲರಿಗೂ ಕಷ್ಟ ಆಗುತ್ತೆ.
ಕಷ್ಟ.
ಯಾಕೆಂದರೆ ಜರ್ಮನ್ ಸಿಲ್ವರ್ದು ಪೂಜಾ ಐಟಮ್ಗಳಿರಬಹುದು, ಸಿಲ್ಕ್ ಸ್ಯಾರೀಸ್ ಇರಬಹುದು, ಇದಕ್ಕೆಲ್ಲ ಆಲ್ಮೋಸ್ಟ್ ತುಂಬ ಖರ್ಚಾಗುತ್ತೆ. ಸೊ ಹಾಗಾಗಿ ನೀವು ಚೀಟಿ ಹಾಕ್ಕೊಂಡ್ರೆ ಏನು ನಾವು ಚೀಟಿ ಜೊತೆಗೆ ನಿಮಗೆ ಎಕ್ಸ್ಟ್ರಾ ಇಂಟ್ರೆಸ್ಟ್ ಸೇರಿಸಿ ಕೊಡ್ತೀವಿ.
ಹೌದು, ಒಂದು ತಿಂಗ್ಳದ್ದು ಸೇರಿಸಿ ಕೊಡ್ತೀವಿ. ಸೊ ಚೀಟಿ 12 ತಿಂಗಳಿರುತ್ತೆ ಸ್ನೇಹಿತರೆ, ಒಂದು ತಿಂಗಳು ಸೇರಿಸಿ 13ನೇ ತಿಂಗಳದ್ದು ಸೇರಿಸಿ ಕೊಡ್ತೀವಿ ನಾವು.
ಅದ್ರ ಜೊತೆಗೆ ಡಿಸ್ಕೌಂಟ್ ಇರುತ್ತೆ ಮತ್ತು ಕೂಪನ್ ಇರುತ್ತೆ, ಗಿಫ್ಟ್ ಕೂಪನ್ಗೆ.
ಪ್ಲಸ್ ಡಿಸ್ಕೌಂಟ್ ಇರುತ್ತೆ. ಹೌದು, ಇದಕ್ಕೆ ಎಲಿಜಿಬಲ್ ಇರ್ತೀರಾ ಗಿಫ್ಟ್ಸ್ಗೆ. ಹಾಂ, ಆಮೇಲೆ ಏನಿರುತ್ತೆ ಆ್ಯಸ್ ಯೂಶುವಲ್ ಡಿಸ್ಕೌಂಟ್ ಇರುತ್ತೆ.
ಹೌದು, ಎಲ್ಲದಕ್ಕೂ ಅಪ್ಲೈ ಆಗ್ತೀರಾ
ಹೌದು, ಎಲ್ಲ ಏನು ಫೆಸಿಲಿಟಿ ಇರುತ್ತೆ ಅದು ಎಲ್ಲದಕ್ಕೂ ಕೂಡ ಅಪ್ಲೈ ಆಗೇ ಆಗುತ್ತೆ. ಸೊ ಹಾಗೆ ಮೈಸೂರು ಸಿಲ್ಕ್ ಸ್ಯಾರಿಯಲ್ಲಿ ನಾವು ಒಂದು ಹೊಸ ಆಫರನ್ನು ತೊಗೊಂಬಂದಿದ್ದೀವಿ.
ಚೀಟಿ.
5000 ಎಬೋ ಸ್ಯಾರೀಸ್ಗೆಲ್ಲ 5% ಡಿಸ್ಕೌಂಟ್, 10,000 ಎಬೋ ಸ್ಯಾರೀಸ್ಗೆಲ್ಲ 10% ಡಿಸ್ಕೌಂಟ್ ಇತ್ತು ಆ್ಯಸ್ ಯೂಶುವಲ್. 5000 ಎಬೋ ಸ್ಯಾರೀಸ್ಗೆ ಒಂದು ಪರ್ಚೇಸ್ ಮಾಡಿದ್ರೆ ಸುನಿ 5%, ಎರಡು ಪರ್ಚೇಸ್ ಮಾಡಿದ್ರೆ 6%, ಮೂರು ಪರ್ಚೇಸ್ ಮಾಡಿದ್ರೆ 7% ಇದೆ. ಹಾಗೆ 10,000 ಎಬೋ ಸ್ಯಾರೀಸ್ ಏನಿದೆ ಅದೆಲ್ಲ ಒಂದು ಪರ್ಚೇಸ್ ಮಾಡಿದ್ರೆ 10%, ಎರಡು ಪರ್ಚೇಸ್ ಮಾಡಿದ್ರೆ 12 ಹಾಗೂ ಮೂರು ಪರ್ಚೇಸ್ ಮಾಡಿದ್ರೆ 14%ವರೆಗೂ ಡಿಸ್ಕೌಂಟ್ ಇದೆ. ಈ ರೀತಿ ನಮ್ಮಲ್ಲಿ ಸುಮಾರು ಜನ ತೊಗೊಂಡೋಗಿದ್ದಾರೆ, ಫುಲ್ ಖುಷಿ ಖುಷಿಯಾಗಿ ತೊಗೊಂಡೋಗಿದ್ದಾರೆ. ಸೊ ಆಫರ್ ನಡೀತಾ ಇದೆ. ಸೊ ಹಬ್ಬದವರೆಗೂ ಈ ಆಫರ್ ಇದೆ, ನೋಡೋಣ ಎಕ್ಸ್ಟೆಂಡ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀವಿ. ಯಾಕೆ ಅಂದರೆ ಸಾಕಷ್ಟು ಜನ ಪರ್ಸ್ನಲಿ ಮೆಸೇಜ್ ಕಳಿಸಿ ಹೇಳಿಸ್ತಿದ್ದಾರೆ, ಮೇಡಮ್ ನಾವು ಈ ವಾರ ಹಬ್ಬ ಮಾಡ್ತಾ ಇಲ್ಲ, ಮುಂದಿನ ವಾರ ಹಬ್ಬ ಮಾಡ್ತಾ ಇದ್ದೀವಿ, ಏನು ಟಿವಿಲೆಲ್ಲ ಬರ್ತಿದೆ ಹಬ್ಬ ಮಾಡಬಾರ್ದು ಅಂತ ಹೇಳಿ. ಸೊ ಹಾಗಾಗಿ ಅಂತ ಹೇಳ್ತಿದ್ದಾರೆ, ನೋಡೋಣ.
ಅಲ್ಲ, ಟಿವಿಲೆಲ್ಲ ಹಬ್ಬ ಮಾಡಬಾರ್ದು ಅಂತ ಬರ್ತಾ ಇಲ್ಲ, ಯಾರೋ ಒಬ್ಬರು ಪುರೋಹಿತರು ಹೇಳಿದ್ದಾರೆ.
ಪುರೋಹಿತರು ಹೇಳಿದ
ನಾರ್ಮಲಿ ಹಬ್ಬಗಳನ್ನು ಶಾಸ್ತ್ರೋಕ್ತವಾಗಿ ಆ ಒಂದು ಡೇಟ್ನ ನೋಡಿಕೊಂಡೇ ಮಾಡಿರ್ತಾರೆ.
ಮಾಡಿರ್ತಾರೆ.
ಬಟ್ ಒಬ್ಬೊಬ್ಬರ ನಂಬಿಕೆ, ಎಲ್ಲರ ನಂಬಿಕೆಯನ್ನು ನಾವು ಗೌರವಿಸ್ಬೇಕು.
100. ಹೌದು.
ನಿಮ್ಮ ನಿಮ್ಮ ಒಂದು ಇಷ್ಟ.
ಹಾಂ, ಆಮೇಲೆ ನಮ್ಮ ದೀಸಾ ಫ್ಯಾಷನಲ್ಲಿ ಫಸ್ಟ್ ಪ್ರೈಸ್ ಬಂದು 10 ಗ್ರಾಮ್ದು ಗೋಲ್ಡ್ ಕಾಯಿನನ್ನು ಇಟ್ಟಿದ್ವಿ.
ಹಾಂ, ಮತ್ತು ಅದು ಒಬ್ರಿಗಾದರೆ ಸೆಕೆಂಡ್ ಪ್ರೈಸ್ ಬಂದ್ಬಿಟ್ಟು 5 ಮೆಂಬರ್ಸ್ಗೆ ಹಾಫ್ ಗ್ರಾಮ್ ಗೋಲ್ಡ್ ಸಿಗುತ್ತೆ.
ಥರ್ಡ್ ಪ್ರೈಸ್ ಬಂದು 25 ಗ್ರಾಮ್ದು 5 ಜನಕ್ಕೆ ಸಿಲ್ವರ್ ಕಾಯಿನ್ ಸಿಗುತ್ತೆ.
ಲಾಸ್ಟ್ ಪ್ರೈಸು ಫೋರ್ತ್ ಪ್ರೈಸ್ ಅಂತ ಹೇಳ್ಬೋದು, ಅದು 25 ಜನಕ್ಕೆ 5-5 ಗ್ರಾಮ್ ಬೆಳ್ಳಿ ಬರುತ್ತೆ.
ಹೌದು. ಸೊ ಲಾಸ್ಟ್ ಸಲ ಕೂಡ ತುಂಬ ಜನ ಪ್ರೈಸನ್ನು ಗೆದ್ದಿದ್ರಿ, ಈ ಸಲ ಕೂಡ ಪ್ರೈಸ್ ಯಾರೆಲ್ಲ ಗೆಲ್ತಾರೆ ನೋಡೋಣ. ಸೊ ಎಸ್ ಸ್ನೇಹಿತರೆ, ಇನ್ನೇನು ಟೈಮ್ ಆಯಿತು, ಉಪ್ಪಿಟ್ಟು ತಿಂದ್ಬಿಟ್ಟು ನಾನು ಸುನಿ ರೆಡಿಯಾಗಿ ಓಡಬೇಕು, ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ.
ಎಸ್,
ಸೊ ಸಿಗ್ತೀನಿ, ಇವತ್ತಿನ ಬ್ಲಾಗ್ನ ಇಲ್ಲೇ ಮುಗಿಸ್ತೀನಿ. ಇವತ್ತಿನ ಬ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ಮೂವಿಗೆ ಹೋಗಿಲ್ಲ ಖಂಡಿತ ಮೂವಿಗೆ ಹೋಗಿ. ಪರ್ಸ್ನಲಿ ನನಗೆ ಕಾರ್ಟೂನ್ ಈ ಥರ ಮೂವೀಸ್ ಸಿಕ್ಕಾಪಟ್ಟೆ ಇಷ್ಟ ಆಗೋದು, ಅದರಲ್ಲೂ ಪೌರಾಣಿಕವಾಗಿರೋದ್ರಿಂದ ಇನ್ನೂ ಸಖತ್ ಇಷ್ಟ ಆಯಿತು.
ಯಾರು ನೀವು ಅದರಲ್ಲೂ ನಿಮ್ಮ ಮಕ್ಕಳನ್ನು 100% ಕರ್ಕೊಂಡೋಗಿ.
ಮಕ್ಕಳನ್ನ ಕರ್ಕೊಂಡೋಗಿ. ಹೌದು. ಎಸ್, ಬಾಯ್.